ನಿಮಗೆ ಗೊತ್ತಿರಲಿ ಸ್ನೇಹಿತರೆ, ಬಹಳಷ್ಟು ಮಂದಿ ಡಯಟ್ ಹೆಸರಿನಲ್ಲಿ ಬೆಳಗ್ಗೆ ತಿಂಡಿ ತಿನ್ನದೇ ಇರುವಂಥ ಪರಿಪಾಠವನ್ನು ರೂಢಿಸಿಕೊಂಡು ಬಂದಿರ್ತಾರೆ. ಇದು ನಿಜಕ್ಕೂ ತುಂಬ ಅಪಾಯಕಾರಿ. ಯಾಕೆಂದರೆ the name itself breakfast, to break the fast. 12 ಗಂಟೆಗಳ ಕಾಲ ನಮ್ಮ ದೇಹದಲ್ಲಿ ಯಾವುದೇ ರೀತಿಯ ಆಹಾರದ ಇಂಟೇಕ್ ಆಗಿರೋದಿಲ್ಲ. ಹಾಗಾಗಿ ಬೆಳಗಿನ ಉಪಹಾರ ಅತ್ಯಂತ ಪ್ರಮುಖವಾದಂಥದ್ದು. ಇನ್ನು ಎರಡನೇ ಪ್ರಮುಖ ಅಂಶ ಅಂತಂದರೆ, ನಮ್ಮ ಇಡೀ ದಿನದ ಚಟುವಟಿಕೆಗಳು ಆರಂಭ ಆಗುವುದು ಬೆಳಗಿನ ಅವಧಿಯಿಂದಲೇ. ಹಾಗಾಗಿ ಬೆಳಗಿನ ನಮ್ಮ ಚೈತನ್ಯ ಹೇಗಿರ್ತದೆಯೋ ಅದರ ಮೇಲೆ ಇಡೀ ದಿನ ಅವಲಂಬಿಸಿರ್ತದೆ. ಅದಕ್ಕಾಗಿಯೂ ಸಹ ನಾವು ಬೆಳಗಿನ ಉಪಹಾರವನ್ನು ಸೇವಿಸುವುದು ಕಡ್ಡಾಯ ಆಗಿರಬೇಕು. ಮೂರನೇ ಪ್ರಮುಖ ಸಂಗತಿಗಳೆಂದರೆ, ನಮ್ಮ ಇಂಟರ್ನಲ್ ಆರ್ಗಾನ್ಗಳು ತಮ್ಮ ನಿರಂತರ ಚಟುವಟಿಕೆಗಳು ಮತ್ತು ರಿಪೇರಿಂಗ್ ವರ್ಕ್ ಅಥವಾ ದುರಸ್ತಿ ಕಾರ್ಯವನ್ನು ಮುಗಿಸಿಕೊಂಡು ಹೊಸ ಆಹಾರವನ್ನು ಸ್ವೀಕರಿಸಲಿಕ್ಕೆ, ಹೊಸ ಚಟುವಟಿಕೆಗಳಿಗೆ ಬೆಳಗಿನ ಸಮಯದಲ್ಲಿ ಸಜ್ಜಾಗಿರ್ತದೆ. ಆ ಕಾರಣಕ್ಕಾಗಿಯೂ ನಾವು ಬ್ರೇಕ್ಫಾಸ್ಟನ್ನು ಸ್ಕಿಪ್ ಮಾಡದೆ ತೆಗೆದುಕೊಳ್ಳುವಂಥದ್ದು ಅತ್ಯಂತ ಮುಖ್ಯವಾಗಿರ್ತದೆ. ಮತ್ತೊಂದು ವಿಚಾರವನ್ನು ನೀವು ಗಮನಿಸಬೇಕು, ನಿಮ್ಮ ಬ್ರೇಕ್ಫಾಸ್ಟ್ ಯಾವಾಗಲೂ ಗುಡ್ ಕೊಲೆಸ್ಟ್ರಾಲ್ ಮತ್ತು ಪ್ರೋಟೀನನ್ನು ಒಳಗೊಂಡಿದ್ದರೆ ಒಳ್ಳೆಯದು. ಕಾರ್ಬೋಹೈಡ್ರೇಟ್ ಸಾಧ್ಯವಾದಷ್ಟು ಕಡಿಮೆ ಇರಬೇಕು. Thank you very much.